ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ಕೂಡ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಕಷ್ಟಗಳು ಅಲ್ಪವೇ ಸರಿ. ಅದಕ್ಕೆ ಆಧಾರವಾಗಿ ಫಿಲಿಪ್ಪಿ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೆಯ ವಚನ, ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದು, ಆತನಿಗೋಸ್ಕರ ಬಾಧೆಯನ್ನು ಅನುಭವಿಸುವುದು ನಿಮಗೆ ಅನುಗ್ರಹವಾಗಿ ದೊರೆಯಿತು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ನಾವು ಯೇಸುವನ್ನು ನಂಬಿಕೆ ಇಟ್ಟ ಮೇಲೆ, ಯೇಸುವಿನ ಮೇಲೆ ನಾವು ನಂಬುವುದರ ಮೂಲಕವಾಗಿ ಅದರ ನಂತರ ನಮಗೆ ಹಿಂಸೆಗಳು ಬರುತ್ತೆ ನೋಡ್ರಿ, ಕಷ್ಟಗಳು ಬರುತ್ತೆ ನೋಡ್ರಿ, ಬಾಧೆಗಳು ಬರ್ತದಲ್ವಾ, ಅವು ನಮಗೆ ಆಶೀರ್ವಾದವಂತೆ. ವಾಕ್ಯದಲ್ಲಿ ನೋಡ್ತೇವೆ, ಬಾಧೆಯನ್ನು ಅನುಭವಿಸುವುದು ನಿಮಗೆ ಆಶೀರ್ವಾದವಾಗಿ ದೊರೆಯಿತು. ನೋಡ್ರಿ, ಬಾಧೆಗಳು ಕಷ್ಟಗಳು ಶಾಪವಲ್ಲ, ಅದು ಆಶೀರ್ವಾದದ ಸಂಕೇತ. ನೀವು ದೇವರನ್ನ ನಂಬಿ ಬದುಕುವಾಗ ನಿಮ್ಮ ಜೀವಿತದಲ್ಲಿ ಕಷ್ಟಗಳು, ನಷ್ಟಗಳು, ಬಾಧೆಗಳು, ಸವಾಲುಗಳು, ಸಮಸ್ಯೆಗಳು ಏನೇ ಬಂದರೂ ಅವುಗಳನ್ನು ಫೇಸ್ ಮಾಡ್ತಾ ಇದ್ದೀರಾ. ನೀವು ಭಾಗ್ಯವಂತರು, ನೀವು ಆಶೀರ್ವದಿಸಲ್ಪಟ್ಟವರು. ನಾನು ಹೇಳ್ತಾ ಇಲ್ಲ, ದೇವರ ವಾಕ್ಯ ಹೇಳುತ್ತಾ ಇದೆ. ಸರ್ಜಿ ಎಂಬಂತ ತನ್ನ ದೇಶದ ಬಗ್ಗೆ ಬಹಳ ಒಬ್ಬ ವೈರಾಗ್ಯವುಳ್ಳಂಥ ಒಬ್ಬ ಮನುಷ್ಯನ್ರಿ. ಅವನ ದೇಶ ಕಮ್ಯುನಿಸ್ಟ್ ದೇಶವಾಗಿತ್ತು. ರಷ್ಯಾದ ಸಿದ್ಧಾಂತಗಳಿಗೆ ತುಂಬ ಆಕರ್ಷಿತನಾಗಿದ್ದ. ರಷ್ಯಾದ ರಹಸ್ಯ ಗುಪ್ತಾಚಾರ ಪೊಲೀಸರ ಒಂದು ನಿರ್ದಿಷ್ಟ ಪ್ರದೇಶದ ಮುಖ್ಯಸ್ಥನಾಗಿದ್ದ. ಅವನ ಮುಖ್ಯ ಕೆಲಸ ಏನಂದರೆ ಕ್ರೈಸ್ತರನ್ನ ಹಿಂಸಿಸುವುದು, ಅವರನ್ನ ಜೈಲಿಗೆ ಹಾಕುವುದು. ಇದು ಸರ್ಜಿಯ ಮುಖ್ಯ ಕೆಲಸವಾಗಿತ್ತು. ಕ್ರೈಸ್ತರು ಪ್ರಾರ್ಥನೆ ಮಾಡಲು ಗುಪ್ತ ಪ್ರದೇಶಗಳಲ್ಲಿ ಸೇರುತ್ತಿದ್ದಾರೆಂಬುದಾಗಿ ತಿಳಿದ ಅವರು ತಮ್ಮ ಗುಂಪಿನೊಂದಿಗೆ ಅಲ್ಲಿಗೆ ಧಾವಿಸಿದರು. ವಿಶ್ವಾಸಿಗಳು ಎದುರು ನೋಡದ ಸಮಯದಲ್ಲಿ ಒಳಗೆ ಪ್ರವೇಶಿಸಿ ಎಲ್ಲರನ್ನ ಹೊಡೆಯಲು ಪ್ರಾರಂಭಿಸಿದರು. ಅದರಲ್ಲಿ ನತಾಶಾ ಎಂಬಂತ ಒಬ್ಬ ಯುವತಿ ಇದ್ದಳು. ಅವಳನ್ನು ಸಹ ಹೊಡೆದು ಚಿತ್ರಹಿಂಸೆ ಮಾಡಿ ನಂತರವಾಗಿ ಸರ್ಜಿಗೆ ಈಗ ಹೃದಯದಲ್ಲಿ ತುಂಬ ಸಂತೋಷವಾಯಿತು. ಇನ್ನು ಮುಂದೆ ಇವರು ಪ್ರಾರ್ಥನೆ ಮಾಡಲು ಎಲ್ಲಿಯೂ ಕೂಡಿ ಬರುವುದಿಲ್ಲ, ಏಕೆಂದರೆ ಅಷ್ಟು ಹಿಂಸೆ ಕೊಟ್ಟಿದ್ದೇವೆ ಎಂಬುದಾಗಿ ಅವನು ನೆನೆಸಿದ. ಮುಂದಿನ ವಾರ ಮತ್ತೆ ಕ್ರೈಸ್ತರು ಮತ್ತೊಂದು ಸ್ಥಳದಲ್ಲಿ ಒಂದು ಸಣ್ಣ ಗುಂಪುಗಳಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೆಂಬುದಾಗಿ ತಿಳಿದ ನಂತರ ಮತ್ತೆ ಸರ್ಜಿಯವರು ಅಲ್ಲಿಗೆ ಹೋಗಿ ಪ್ರಾರ್ಥನೆ ಮಾಡುವವರನ್ನು ತಡೆದು ಹೊಡೆಯಲು ಪ್ರಾರಂಭಿಸಿದ. ಈಗ ಸರ್ಜಿಗೆ ಒಂದು ದೊಡ್ಡ ಆಶ್ಚರ್ಯ ಕಾದಿತ್ತು. ಕಾರಣ ಏನಂದರೆ, ಹಿಂದಿನ ವಾರ ಹಿಂಸೆಗೆ ಒಳಗಾಗಿದ್ದ ಆ ಕ್ರೈಸ್ತ ಸಭೆಯ ಯುವತಿ ನತಾಶ ಎಂಬಂಥ ಯುವತಿ ಗಾಯಗಳೊಂದಿಗೆ ತಿರುಗಿ ಮತ್ತೆ ಪುನಃ ಈ ಸಭೆಗೆ ಬಂದಿದ್ದಳು. ಅವನು ಕೋಪ ಅತಿರೇಕಕ್ಕೆ ಹೋಗಿ ತನ್ನ ಒರಟು ಕೈಗಳಿಂದ ಬೆನ್ನಿಗೆ ಬಲವಾಗಿ ಆಕೆಯನ್ನು ಗುದ್ದಿದ. ನಂತರ ಒಂದು ದಿನ ಸರ್ಜಿ ನತಾಶಳನ್ನ ಮತ್ತೊಂದು ಸಭೆಯಲ್ಲಿ ಮತ್ತೆ ನೋಡಿದ. ನತಾಶ ಅವಳು ದೃಢವಾದ ಆರಾಧನೆ ಮತ್ತು ಪ್ರಾರ್ಥನೆಯು ಆ ಸರ್ಜಿಯ ಹೃದಯದಲ್ಲಿ ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸಿತು. ಇಷ್ಟೆಲ್ಲ ಟಾರ್ಚರ್ ಕೊಡ್ತಾ ಇದ್ದಾನೆ, ವಾರ ವಾರ ಹೊಡೆಯುತ್ತಾ ಇದ್ದಾನೆ, ವಾರ ವಾರ ಭಯಂಕರ ಪೆಟ್ಟುಗಳು ಓ ಸ್ತೋತ್ರ ಇವಳಿಗೆ ಬೀಳುತ್ತಾ ಇದೆ. ಆದರೂ ಕೂಡ ಇವಳು ಒಂದು ವಾರ ಮಿಸ್ ಮಾಡದೆ ಎಲ್ಲ ಕಡೆ ಇವಳು ಹೋಗ್ತಾಳ ಎಂಬುದಾಗಿ ಅದನ್ನು ತಿಳಿದುಕೊಂಡು ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಆರಂಭಿಸಿದ. ಈ ನಿಜವಾದ ಈ ದೇವರಿಗಾಗಿ ಇವಳು ನಿಲ್ಲುವುದಾದರೆ ಇದರಲ್ಲಿ ಏನೋ ಸತ್ಯ ಇದೆ ಎಂಬುದಾಗಿ ತಿಳಿದುಕೊಂಡು ಅವನು ಸಹ ಸತ್ಯವನ್ನು ತಿಳಿದುಕೊಳ್ಳಲಿಕ್ಕೆ ಆರಂಭಿಸಿದಾಗ ಆ ಅಚಲವಾದ ದೈವಿಕ ಪ್ರೀತಿಯಿಂದ ಅವನು ಸಹ ರಕ್ಷಿಸಲ್ಪಟ್ಟ. ನೋಡ್ರಿ, ಒಬ್ಬ ಹಿಂಸೆ ಪಡಿಸುವವ ಕ್ರೈಸ್ತ ವಿರೋಧಿ, ಆ ಯೌವನಸ್ಥೆಯ ಹುಡುಗಿಯ ಒಂದು ಅಚಲವಾದ ಕ್ರೈಸ್ತ ನಂಬಿಕೆ ಆ ಕಠಿಣವಾದ ವ್ಯಕ್ತಿಯನ್ನು ಸಹ ಕ್ರಿಸ್ತನ ಬಳಿಗೆ ನಡೆಸಲಿಕ್ಕೆ ಸಾಧ್ಯವಾಯಿತು. ಪ್ರೀತಿಯುಳ್ಳ ದೇವಜನರೇ, ಕೆಲವು ಸಂದರ್ಭಗಳಲ್ಲಿ ಮಹಾ ಸಂಕಟಗಳು ದೇವರ ನಾಮದ ಮಹಿಮೆಗಾಗಿ ಅಂಥ ಸಂಗತಿಗಳು ನಮ್ಮ ಜೀವಿತದಲ್ಲಿ ನಡೆಯುತ್ತದೆ ಎಂಬುದಾಗಿ ನಾವು ತಿಳಿಯುತ್ತೇವೆ. ರಿಚರ್ಡ್ ಉಂಬ್ರಾಂಡ ಎಂಬಂಥ ಒಬ್ಬ ದೇವ ಸೇವಕರು, ಅವರು ಅನೇಕ ವರ್ಷಗಳು ಜೈಲಲ್ಲಿ ಹಾಕಿದ್ದಾರೆ. ಅವರಿಗೆ ಜೈಲಿಗೆ ಹೋಗಿ ಬರೋದು ಒಂಥರ ಟೂರಿಸ್ಟ್ಗೆ ಎಲ್ಲಾದರೂ ಹೋಗಿ ಬರ್ತಾರಲ್ವ, ಆ ಥರ ಆಗಿತ್ತು ಅವರ ಜೀವನ. ಆದರೆ ಆ ಎಲ್ಲ ಅನುಭವಗಳ ಮಧ್ಯದಲ್ಲಿ ಅವ್ರು ಹೇಳ್ತಾರೆ, ಆ ಜೈಲಿಗೆ ಹೋದೆ, ಹಿಂಸೆ ಅನುಭವಿಸಿದೆ, ಪೆಟ್ಟು ತಿಂದೆ, ಅವುಗಳು ಯಾವುದು ನನಗೆ ದುಃಖವನ್ನು ಮಾಡಲಿಲ್ಲ. ಬದಲಾಗಿ ಆ ಜೈಲಿನಲ್ಲಿ ಕೈದಿಗಳಿಗೆ ದೇವರ ಸುವಾರ್ತೆಯನ್ನು ಸಾರುವುದಕ್ಕೆ ದೇವರು ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗಿದ್ರು. ಆದುದರಿಂದ ಅದು ನಮಗೆ ಒಂದು ಆಶೀರ್ವಾದವಾಗಿ ಮಾರ್ಪಟ್ಟಿತು ಎಂಬುದಾಗಿ ಹೇಳಿದರು. ಪ್ರೀತಿ ಉಳ್ಳ ದೇವಜನರೇ, ನಿಮ್ಮಲ್ಲಿ ಸಹ ಅನೇಕರು ಉಪದ್ರವವೆಂಬಂಥ ಗುಹೆಯೊಳಗೆ ಹೋಗುತ್ತಿರಬಹುದು. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗ್ತದೆ. ನಿಮ್ಮ ಊರಿನಲ್ಲಿ ನೀವು ಒಬ್ಬರೇ ರಕ್ಷಣೆ ಹೊಂದಿರಬಹುದು, ನಿಮ್ಮ ಕುಟುಂಬದಲ್ಲಿ ನೀವು ಒಬ್ಬರೇ ರಕ್ಷಣೆ ಹೊಂದಿರಬಹುದು. ಯೇಸುವನ್ನು ನಂಬಿದ ನಿಮಿತ್ತವಾಗಿ ನಿಮಗೆ ಅನೇಕ ಅಪಹಾಸ್ಯಗಳು, ಪರಿಹಾಸ್ಯಗಳು, ಹಿಂಸೆಗಳು, ಬಾಧೆಗಳು ಬಂದಿರಬಹುದು. ಆದರೆ ಬೇಸರಗೊಳ್ಳಬೇಡ್ರಿ. ಖಂಡಿತವಾಗಿ ನಮಗೆ ಎದುರಾಗುವ ಉಪದ್ರವಗಳು ಸ್ತೋತ್ರ ದೇವರ ನಾಮವನ್ನು ಮಹಿಮೆ ಪಡಿಸ್ತದೆ. ನೀವು ದೇವರಿಗಾಗಿ ಜೀವಿಸುವುದನ್ನು ನೋಡಿ ನಿಮ್ಮ ಸುತ್ತಲಿರುವಂಥ ಜನರು ಬದಲಾವಣೆ ಹೊಂದುತ್ತಾರೆ. ಆದುದರಿಂದ ಅದಕ್ಕೆ ವಾಕ್ಯ ಹೇಳ್ತದೆ, ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದುದರಿಂದ ದೇವರಿಗೋಸ್ಕರವಾಗಿ ಬಾಧೆ ಅನುಭವಿಸ್ತಾ ಇದ್ದೀರಾ, ಹಿಂಸೆಗಳನ್ನು ಅನುಭವಿಸ್ತಾ ಇದ್ದೀರಾ, ಅವುಗಳು ದೇವರ ಆಶೀರ್ವಾದ ಎಂಬುದಾಗಿ ತಿಳಿದುಕೊಂಡು ದೇವರ ಮಹಿಮೆಗಾಗಿ ಜೀವಿಸ್ರಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ದೇವರೇ ಸ್ತೋತ್ರ, ಬಾಧೆಯನ್ನು ಅನುಭವಿಸುವುದು ನಮಗೆ ಅನುಗ್ರಹವಾಗಿ ದೊರೆಯಿತೆಂಬುದಾಗಿ ನಿನ್ನ ವಚನದಲ್ಲಿ ನೋಡಿಕೊಂಡ ಪ್ರಕಾರವಾಗಿ ದೇವರೇ, ನಮಗೆ ಬರುವ ಕಷ್ಟಗಳು ನಷ್ಟಗಳು ಅಲ್ಪವೇ ಸರಿ ಸ್ವಾಮಿ, ಅವುಗಳನ್ನು ಸಹ ನಿನ್ನ ನಾಮದ ಮಹಿಮೆಗಾಗಿ ದೇವರೇ ಉಪಯೋಗಿಸುವಂಥ ದೇವರು ಸ್ವಾಮಿ. ಹಾಲೆಲೂಯ. ಅವುಗಳನ್ನು ಸಹ ನಿನ್ನ ನಾಮದ ಮಹಿಮೆಗಾಗಿ ನೀನು ಉಪಯೋಗಿಸುವ ದೇವರಪ್ಪ. ವಿಶೇಷವಾಗಿ ದೇವರೇ, ಹಿಂಸೆಗಳ ಮಧ್ಯದಲ್ಲಿ, ಬಾಧೆಗಳ ಮಧ್ಯದಲ್ಲಿ ಅಪ್ಪ ಹಾದು ಹೋಗುತ್ತಿರುವ ನಿಮ್ಮ ಮಕ್ಕಳಿಗಾಗಿ ನಾವು ಪ್ರೇಯರ್ ಮಾಡ್ತೇವೆ. ನಿನ್ನ ಮಕ್ಕಳ ಮೂಲಕವಾಗಿ, ಅವರ ಜೀವಿತದ ಸಾಕ್ಷಿಯ ಮೂಲಕವಾಗಿ ಓ ಸ್ತೋತ್ರ, ಅನೇಕ ಜನರು ನಿನ್ನ ಕಡೆಗೆ ತಿರುಗಿಕೊಳ್ಳಿ ಬರುವಂತೆ, ಅನೇಕರು ಅದರ ನಿಮಿತ್ತ ನಿನ್ನ ನಾಮ ಘನ ಹೊಂದುವಂತೆ, ಮಹಿಮೆ ಹೊಂದುವಂತೆ ಸಹಾಯ ಮಾಡ್ರಿ. ಈ ದಿನ ಕೊಡ್ರಿ, ಜಯ ಕೊಡ್ರಿ, ಬಲ ಕೊಡ್ರಿ, ಕೃಪೆ ಕೊಡ್ರಿ, ಅದ್ಭುತವಾಗಿ ನಡೆಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವಿತದಲ್ಲಿ ಬರುವಂಥ ಕಷ್ಟಗಳು ಅಲ್ಪವೇ ಸರಿ, ಬರುವಂಥ ಬಾಧೆಗಳು ನನಗೆ ಆಶೀರ್ವಾದ ಎಂಬುದಾಗಿ ತಿಳಿದು ದೇವರ ಮಹಿಮೆಗಾಗಿ ಜೀವಿಸಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.